ಆತ್ಮೀಯ ಮಂಡ್ಯ ಜನತೆಗೆ ನಮಸ್ಕಾರ. ಇವತ್ತು KRS ಪಕ್ಷದ ರಾಜ್ಯದ 31 ಜಿಲ್ಲೆಗಳಲ್ಲಿ ಹಮ್ಮಿಕೊಂಡಿರುವಂತಹ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅಭಿಯಾನದ ಅಂಗವಾಗಿ ಇವತ್ತು ಮಂಡ್ಯ ನಗರಕ್ಕೆ ಎರಡನೇ ದಿನ KRS ಪಕ್ಷದ ರಾಜ್ಯ ಗೌರವಾಧ್ಯಕ್ಷ ಆಗಿರುವಂತಹ ಶ್ರೀ Ravi Krishna Reddy ಅವರು ಹಾಗೂ KRS ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂತಹ ರಘು ಜಾನಗಿರವರ ಸಾರಥ್ಯದಲ್ಲಿ ಇವತ್ತು ಮಂಡ್ಯ ನಗರಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ನಮ್ಮ ನಗರಕ್ಕೆ ರಾಜ್ಯ ಗೌರವಾಧ್ಯಕ್ಷರಾದಂತಹ ಶ್ರೀ Ravi Krishna Reddy ಅವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದ ರಘು ಜಾನಗಿರಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ಇವತ್ತು ಬೆಳಗ್ಗೆಯಿಂದ ನಾವು ಸಂಜೆ ಸರ್ಕಲ್ ಅಲ್ಲಿ ಅಭಿಯಾನವನ್ನ ರಾಷ್ಟ್ರಕವಿ ಕುವೆಂಪುರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಇವತ್ತು ಕಾರ್ಯಕ್ರಮವನ್ನ ಚಾಲನೆ ಮಾಡಿ ಮಂಡ್ಯ ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸಾಮಾನ್ಯರನ್ನ KRS ಪಕ್ಷಕ್ಕೆ ಆಹ್ವಾನಿಸುತ್ತಾ ಒಂದಷ್ಟು ಸೇರ್ಪಡೆಯನ್ನ ಮಾಡಿಕೊಂಡಿದೆ. ಇದೇ ನಿಟ್ಟಿನಲ್ಲಿ ಇವತ್ತು ಬಹುತೇಕ ಮಂಡ್ಯ ನಗರದ ಜನರು ತಮ್ಮ ಕೆಲಸಗಳನ್ನ ಮುಗಿಸಿಕೊಂಡು ಇವತ್ತು ಇವರವರೆಗೆ ಬರುವಂತದ್ದು ವಾಡಿಕೆ. ಈ ಜನಸಾಮಾನ್ಯರನ್ನ ಉದ್ದೇಶಿಸಿ KRS ಪಕ್ಷ ಯಾವ ಕಾರಣಕ್ಕೆ ಈ ಒಂದು ಜನಸಭೆತ್ವದ ಸದಸ್ಯರ ಅಭಿಯಾನ ಮಾಡ್ತಾ ಇದೆ ಅನ್ನೋ ವಿಚಾರಗಳನ್ನ ನಮ್ಮ ರಾಜ್ಯ ಗೌರವಾಧ್ಯಕ್ಷರಾದಂತಹ ಶ್ರೀ Ravi Krishna Reddy ಅವರು ನಗರದ ಹಾಗೂ ಜಿಲ್ಲೆಯ ಜನರನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಇವತ್ತು ಮಂಡ್ಯ ನಗರದಲ್ಲಿ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುಬಾ ಅಭಿಯಾನವನ್ನ ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ ಅಭಿಯಾನವನ್ನು ನಡೆಸ್ತಾ ಇರುವಂತಹ KRS ಪಕ್ಷದ ಎಲ್ಲ ವೀರ ಸೈನಿಕರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಮಂಡ್ಯ ಜಿಲ್ಲೆ ಮತ್ತು ಮಂಡ್ಯ ನಗರದ ಆತ್ಮೀಯ ಬಂಧುಗಳೇ, KRS ಅಂದ್ರೆ ನಿಮ್ಗೆಲ್ಲರಿಗೂ ಮೊದಲಿಗೆ ಜ್ಞಾಪಕ ಬರುವಂತದ್ದು ಕನ್ನಂಬಾಡಿ ಕಟ್ಟೆ, ಕೃಷ್ಣ ರಾಜಸಾಗರ. ಇವತ್ತು ಅದೇ ತರಹ KRS ಅನ್ನುವಂತ ಒಂದು ಅಬ್ರಿವಿಯೇಷನ್ ನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಮಾಡ್ತಾ ಇರುವಂತಹ ಒಂದು ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣದ ಪರವಾದಂತಹ ಒಂದು ಹೋರಾಟವನ್ನು ನೀವೆಲ್ಲ ಗಮನಿಸಿದ್ದೀರಾ. ನಿಮಗೆ KRS dam ತರಕ್ಕೆ, ಜಲಾಶಯ ತರಕ್ಕೆ KRS ಪಕ್ಷದ ಬಗ್ಗೆನೂ ವಿಶೇಷವಾದ ಒಂದು ಅಭಿಮಾನ ಮತ್ತು ಒಲವು ಇದೆ. ಅದಕ್ಕೆ ಮುಖ್ಯ ಕಾರಣ ಇದೇ ಮಂಡ್ಯ ನಗರದ ವಾಸಿಯಾಗಿದ್ದಂತಹ, ಇದೇ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನವರಾಗಿದ್ದಂತಹ ನಮ್ಮ ಪಕ್ಷದ ಸಂಸ್ಥಾಪಕ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು ಸ್ವತಃ ಮಂಡ್ಯ ಜಿಲ್ಲೆಯವರಾಗಿದ್ದದ್ದು.
ಒಂದು 10 ತಿಂಗಳ ಹಿಂದೆ ನಾವು ಅವರನ್ನ ಗುಜರಾತ್ನಲ್ಲಿ ನಡೆದಂತಹ ಒಂದು ಅಪಘಾತದಲ್ಲಿ ಕಳ್ಕೊಂಡ್ವಿ. ಆ ಒಂದು ದುಃಖ ಮತ್ತು ನೋವು KRS ಪಕ್ಷಕ್ಕೂ ಇದೆ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ KRS ಪಕ್ಷದ ಹೋರಾಟವನ್ನು ಗಮನಿಸ್ತಾ ಬಂದಂತಹ ಸಾವಿರಾರು, ಹತ್ತಾರು ಸಾವಿರ ಜನರಿಗೆ ಲಿಂಗೇಗೌಡರು ಮಾಡಿದಂತಹ ಕೆಲಸ ಮತ್ತು ಅವರ ಹೋರಾಟ ಗೊತ್ತಿದೆ. ಅವರು ಸಹ ಅದೇ ದುಃಖವನ್ನು ಅನುಭವಿಸಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ KRS ಪಕ್ಷದ ಮಂಡ್ಯ ಸೈನಿಕರು ಲಿಂಗೇಗೌಡರ ನೆನಪಿನಲ್ಲಿ ಮತ್ತು KRS ಪಕ್ಷದ ಆಶಯ, ಉದ್ದೇಶ, ಧ್ಯೇಯಗಳನ್ನ ನೆನಪಿನಲ್ಲಿಟ್ಟುಕೊಂಡು ಪ್ರತಿನಿತ್ಯ ಇವತ್ತು ನಮ್ಮ ರಾಜ್ಯದಲ್ಲಿ ತಾಂಡವ ಆಡ್ತಾ ಇರುವಂತಹ ಭ್ರಷ್ಟಾಚಾರ, ದುರಾಡಳಿತ, ಲಂಚಕೋರತನ, ಅನೀತಿಯುತ ರಾಜಕಾರಣ, ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ತಮ್ಮದೇ ಆದಂತಹ ಇತಿಮಿತಿಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾನು, ನೀವೆಲ್ಲ ನೋಡಿದ್ದೀರಾ, ಬಹುತೇಕವಾಗಿ ಮಂಡ್ಯದಲ್ಲಿರುವಂತಹ ಎಲ್ಲ ಪ್ರಜ್ಞಾವಂತರಿಗೆ ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತ ಗಮನಿಸುವಂತಹ ಪ್ರಜ್ಞೆ, ತಿಳುವಳಿಕೆ, ಅರಿವು, ವಿದ್ಯೆ, ಜ್ಞಾನ, ಸಾಮಾನ್ಯ ಜ್ಞಾನ ಇರುವಂತಹ ಮಂಡ್ಯ ಜಿಲ್ಲೆಯ ಜನತೆಗೆ KRS ಪಕ್ಷ ಏನ್ ಮಾಡ್ತಾ ಇದೆ ಅಂತ ಗೊತ್ತಿದೆ. ಅದನ್ನ ಬಿಟ್ಟು ಬೇರೆ ಸಾಮಾನ್ಯ ಕಾಮನ್ ಸೆನ್ಸ್ ಇಲ್ಲದೆ ಯಾವುದೋ ಒಂದು ಭ್ರಷ್ಟ ಮತ್ತು ದುಷ್ಟ ರಾಜಕಾರಣವನ್ನು ಮಾತ್ರ ಗಮನಿಸ್ತಾ ಕಳ್ಳರ ಜೊತೆ ಸೇರ್ಕೊಂಡು ಕಳ್ಳತನಗಳಲ್ಲಿ, ಭ್ರಷ್ಟಾಚಾರದಲ್ಲಿ ಪಾಲುದಾರರಾಗಿ ಫಲಾನುಭವಿಗಳಾಗಿರುವಂತಹ ಮೂರ್ಖರಿಗೆ ಮಾತ್ರ KRS ಪಕ್ಷದ ವಿಚಾರ ಗೊತ್ತಿಲ್ಲ. ಆದರೆ ತಮ್ಮ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ, ತಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಕಾಳಜಿ ಇರುವಂತಹ ಪ್ರತಿಯೊಬ್ಬ ತಂದೆ ತಾಯಿಗೂ, ಪ್ರತಿಯೊಬ್ಬ ತನ್ನ ಭವಿಷ್ಯದ ಬಗ್ಗೆ ಕಾಳಜಿ ಇರುವಂತಹ ಪ್ರತಿಯೊಬ್ಬ ಯುವಕ ಯುವತಿಗೂ ಇವತ್ತು KRS ಪಕ್ಷ ಮಾಡ್ತಾ ಇರುವಂತಹ ಹೋರಾಟದ ಬಗ್ಗೆ ಗೊತ್ತಿದೆ ಮತ್ತು ಗೌರವ ಇದೆ. ಆದರೆ ನಿಮ್ಗೆ ಗೊತ್ತಿದೆ, ಇವತ್ತು ನಮ್ಮ ರಾಜ್ಯದ, ದೇಶದ ರಾಜಕಾರಣ ಒಂದು ಬಿಳಿ ಮತ್ತು ಕಪ್ಪು ಅನ್ನುವ ರೀತಿಯಲ್ಲಿ ಒಡೆದೋಗಿದೆ. ಇಂತಹ ಸಂದರ್ಭದಲ್ಲಿ ಮಂಡ್ಯದಲ್ಲಿಯೂ ಪರಮ ಭ್ರಷ್ಟ ರಾಜಕಾರಣಿಗಳು ಒಬ್ರು ಆ ಕಡೆ, ಒಬ್ರು ಈ ಕಡೆ, ಮಿಕ್ಕ ಜನರು ಸಹ ಅದೇ ರೀತಿಯಲ್ಲಿ ಆ ಕಡೆ ಮತ್ತು ಈ ಕಡೆ ಆಗಿರುವಂತಹ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ನಿಮಗೆ ಕೇಳ್ಕೊಳ್ಳೋದೇನು ಅಂದ್ರೆ, ಬಿಟ್ಬಿಡಿ. ಇವತ್ತು ಅನೇಕ ಜನ ನಮ್ಮ ರಾಜ್ಯದಲ್ಲಿ JCB ಏನು JDS, Congress, BJP ಪಕ್ಷದ ದುರಾಡಳಿತಗಳು, ಅವರ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ ಎಲ್ಲ ನೋಡಿದ್ದಾರೆ. ಇವತ್ತು ಪಕ್ಷಗಳೆಲ್ಲ ಕುಟುಂಬಗಳಿರುವಂತಹದ್ದು. ಹಾಗಾಗಿ ನನಗೆ ಯಾರೇ JCB ಪಕ್ಷಗಳ ಮುಖಂಡರು ಬಂದು ನಾನು ಇಂಥ ಪಕ್ಷದ ಕಾರ್ಯಕರ್ತ, ಇಂಥ ಪಕ್ಷದ ಮುಖಂಡ ಅಂದ್ರೆ ನಾನು ಕೇಳುವ ಮೊದಲ ಪ್ರಶ್ನೆನೇ, ಯಾವ ಕುಟುಂಬಕ್ಕೆ ನೀವು ಚೀತಾ ಮಾಡ್ತಿದ್ದೀರಾ ಅಂತ. ಕುಟುಂಬಗಳಿಗೆ ದುಡ್ಡಿರುವಂತಹ ನಿಮ್ಮ ಜಿಲ್ಲೆಯಲ್ಲಿ ಅಥವಾ ತಾಲೂಕಿನಲ್ಲಿ ಅಥವಾ ಕ್ಷೇತ್ರದಲ್ಲಿ ಯಾವ ಪಕ್ಷದವನಲ್ಲಿ, ಆ ಪಕ್ಷದಲ್ಲಿ ಯಾವ ಖದೀಮನ ಬಳಿ ಹೆಚ್ಚು ದುಡ್ಡಿದೆಯೋ ಆ ಖದೀಮನಿಗೆ ಆ ಪಕ್ಷಗಳ ಕಾರ್ಯಕರ್ತರು ಜೀತ ಮಾಡ್ತಿರ್ತಾರೆ. ಇದು ನಮ್ಮ ಪೂರ್ವಿಕರು ಕಂಡ ಭಾರತದ ಪರಿಸ್ಥಿತಿ. ಇದಾಗಬಾರದು. ಇದು ಪ್ರಜಾಪ್ರಭುತ್ವ. ಜನರು ತಮ್ಮ ಹಕ್ಕುಗಳನ್ನ ಬಳಸಿಕೊಂಡು ಒಂದು ಒಳ್ಳೆಯ ಯೋಗ್ಯತೆಯ ಭವಿಷ್ಯವನ್ನ ಮತ್ತು ಬದುಕನ್ನ ಕಟ್ಟಿಕೊಳ್ಳುವುದಕ್ಕೆ ಬೇಕಾಗಿರುವಂತಹ ಒಂದು ವ್ಯವಸ್ಥೆ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ. ಹಾಗಾಗಿ ನಾನು ಇಲ್ಲಿ ಇದನ್ನ ಕೇಳ್ತಾ ಇರುವಂತಹ, ನೋಡ್ತಾ ಇರುವಂತಹ, ಫೇಸ್ಬುಕ್ ಅಲ್ಲಿ ನಮ್ಮನ್ನ ಗಮನಿಸ್ತಾ ಇರುವಂತಹ ಸಾವಿರಾರು ಲಕ್ಷಾಂತರ ಜನರಿಗೆ ಮನವಿ ಮಾಡ್ತೀನಿ, ಬಿಡಿ ಆ ಹಳೆಯ ಆ ಮತದ ಈ ಮತದ ಸಹವಾಸ ಸಾಕಿನ್ನು, ಸೇರಿರೈ ಮನುಜ ಮತಕ್ಕೆ. ಕುವೆಂಪು, ನಮ್ಮ ಕುಲನಾಯಕರಾದಂತಹ ಕುವೆಂಪುರವರು ಹೇಳಿದಂತಹ ರೀತಿಯಲ್ಲಿ ಆ ಪಕ್ಷದ ಈ ಪಕ್ಷದ ಜೀತ ಸಾಕಿನ್ನು, ಬನ್ನಿರೈ ಸೇರಿರೈ KRS ಪಕ್ಷಕ್ಕೆ ಅಂತ ನಾನು ನಿಮ್ಗೆ ಕರೆ ಕೊಡ್ತಾ ಇದ್ದೀನಿ. ಬನ್ನಿ, ನಾಯಕರಾಗಿ ನಾಲ್ಕು ಜನರಿಗೆ ಸಹಾಯ ಮಾಡಿ, ಭ್ರಷ್ಟಾಚಾರ ದುರಾಡಳಿತದ ವಿರುದ್ಧ ಹೋರಾಡಿ. ನೀವು ಈ ಹೋರಾಟದಲ್ಲಿ ಕಳ್ಕೊಳ್ಳೋದೇನಾದ್ರು ಇದ್ರೆ ಒಂದನ್ನೇ ನೀವು ಮೊದಲಿಗೆ ಕಳೆದುಕೊಳ್ಳೋದು ಯಾವುದು? ಪುಕ್ಕಲತನ. ಪುಕ್ಕಲತನ. ಪೊಲೀಸರು ನೋಡಿದ್ರೆ, ಸರ್ಕಾರಿ ಅಧಿಕಾರಿಗಳು ನೋಡಿದ್ರೆ, ಇನ್ಯಾವ ಬೆರಳಿಗೆ ಉಂಗುರ ಹಾಕೊಂಡು ಕುತ್ತಿಗೆ ನಾಯಿ ಚೈನ್ ಹಾಕೊಂಡು ಓಡಾಡುವಂತ ಒಬ್ಬ ಪುಡಾರಿಯನ್ನ ನೋಡಿದ್ರೆ ನಿಮಗೆ ಮನಸ್ಸಲ್ಲಿ ಏನೋ ಪುಕ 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 ಅನ್ನುತ್ತಲ್ಲ, ಆ ಪುಕ್ಕಲತನವನ್ನ ನೀವು ಮೊದಲ ಬಾರಿಗೆ ಕಳ್ಕೊಳ್ತೀರಾ KRS ಪಕ್ಷವನ್ನ ಸೇರಿದ್ರೆ. ಹಾಗಾಗಿ KRS ಪಕ್ಷವನ್ನ ಸೇರಿ ನಾಯಕತ್ವ ಕೊಡಿ. ಇವತ್ತು ಅನೇಕ ಜನ ವಿದ್ಯಾವಂತರು, ಒಳ್ಳೆ ಸ್ಥಿತಿವಂತರು ಹೋಗಿ ಯಾವೊಂದು ಬೂಟ್ ನೆಕ್ತಾರೆ, ಆತ್ಮಗೌರವ ಇಲ್ಲದೆ ನಡ್ಕೊಳ್ತಾರೆ. ಬಿಟ್ಟಾಕಿ ಅದನ್ನ. ಆತ್ಮಗೌರವ ಸ್ವಾಭಿಮಾನದಿಂದ ಬದುಕಿ KRS ಪಕ್ಷವನ್ನ ಸೇರಿ ಅಂತ ನಾನು ಕೇಳ್ಕೊಳ್ತೀನಿ. ಮಿಕ್ಕಾಗೆ ಯಾವ್ಯಾವುದೋ ಕಾರಣಕ್ಕಾಗಿ ನೀವು ಸರ್ಕಾರಿ ಉದ್ಯೋಗದಲ್ಲಿರಬಹುದು, ಪೊಲೀಸರಾಗಿರ್ಬಹುದು, ಬೇರೆ ಬೇರೆ ಉದ್ಯೋಗಗಳಲ್ಲಿರೋರು KRS ಪಕ್ಷ ಸೇರೋದಕ್ಕೆ ಅವಕಾಶ ಇಲ್ಲ. ಆದ್ರೆ ನಿಮ್ಮ ಕುಟುಂಬದವರನ್ನ KRS ಪಕ್ಷ ಸೇರೋದಕ್ಕೆ ಪ್ರೇರೇಪಿಸಿ, ನೀವು ಒಂದಷ್ಟು ದೇಣಿಗೆ ಕೊಟ್ಟು ಬೆಂಬಲಿಸಿ, KRS ಪಕ್ಷದ ಬಗ್ಗೆ ಒಳ್ಳೆ ಮಾತಾಡಿ. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಕೆಲಸಗಳನ್ನ ಫೇಸ್ಬುಕ್ ಅಲ್ಲಿ ಬರುವಂತದನ್ನ, ಯೂಟ್ಯೂಬ್, ಇನ್ಸ್ಟಾಗ್ರಾಮು ಈ ತರ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲವನ್ನು ಶೇರ್ ಮಾಡಿ. ಇವತ್ತು ಮಾಧ್ಯಮಗಳು ಸಹ ಭ್ರಷ್ಟವಾಗಿರುವಂತಹ ಸಂದರ್ಭದಲ್ಲಿ ದುಡ್ಡು ಕೊಟ್ಟವರ ವಿಚಾರವನ್ನಷ್ಟೇ ಮಾಧ್ಯಮಗಳು ಹಾಕ್ತಾ ಇರುವಂತಹ ಸಂದರ್ಭದಲ್ಲಿ ಇವತ್ತು KRS ಪಕ್ಷ ರಾಜ್ಯದಲ್ಲಿ ಒಂದು ಪರ್ಯಾಯ ಮಾಧ್ಯಮವನ್ನೇ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಮೂಲಕ ಕಟ್ಟಿಕೊಂಡಿದೆ. ಇವತ್ತು ನೀವು ಅದನ್ನ ಬೆಂಬಲಿಸಬೇಕು ಅಂದ್ರೆ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸದಾಭಿಪ್ರಾಯ ವ್ಯಕ್ತಪಡಿಸಬೇಕು. ಬೇರೆ ಯಾವುದೇ ಪಕ್ಷದ ಬಗ್ಗೆ ನೀವು ಎಷ್ಟೇ ಒಳ್ಳೆ ಮಾತಾಡಿ, ನಿಮ್ಮನ್ನ ನೋಡಿ ನಗುವಂತಹ ಜನ ಇದ್ದಾರೆ, ಹಂಗಿಸುವಂತಹ ಜನ ಇದ್ದಾರೆ. ಆದ್ರೆ KRS ಪಕ್ಷದ ಬಗ್ಗೆ ನೀವು ನಾಲ್ಕು ಒಳ್ಳೆ ಮಾತಾಡಿದ್ರೆ ನಿಮ್ಮ ಬಗ್ಗೆ, ನನ್ನ ಬಗ್ಗೆ ಅಲ್ಲ, ಯಾವ KRS ಪಕ್ಷದ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿ ಒಂದು ಕಾಮೆಂಟ್ ಹಾಕ್ತಾರೋ ಅವರ ಬಗ್ಗೆ ಅವರ ಸ್ನೇಹಿತರಲ್ಲಿ, ನೆಂಟರಲ್ಲಿ ಸದಭಿಪ್ರಾಯ ಬರುತ್ತೆ. ಓ, ಈ ಮನುಷ್ಯ ನ್ಯಾಯ ನೀತಿ ಇರೋನಿರ್ಬೇಕು, ಇವನಿಗೊಂದಷ್ಟು ಸಮಾಜದ ಬಗ್ಗೆ ಕಾಳಜಿ ಇದೆ, ಇವನು ಭ್ರಷ್ಟಾಚಾರವನ್ನ, ದುರಾಚಾರವನ್ನ, ಅನಾಚಾರವನ್ನ ಬೆಂಬಲಿಸೋದಿಲ್ಲ, KRS ಪಕ್ಷವನ್ನ ಬೆಂಬಲಿಸ್ತಾ ಇದ್ದಾನೆ ಅಂದ್ರೆ ಇವನು ಒಬ್ಬ ಒಳ್ಳೆಯ ವ್ಯಕ್ತಿ ಆಗಿರಬಹುದು ಅಂತ ನಿಮ್ಮ ಕುಟುಂಬದವರಿಗೆ, ನಿಮ್ಮ ನೆಂಟರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿಚಿತರಿಗೆ ಗೊತ್ತಾಗುತ್ತೆ.
ಹಾಗಾಗಿ ನಾಲ್ಕು ಒಳ್ಳೆ ಮಾತಾಡಿ KRS ಪಕ್ಷನ ಬಿಟ್ಟು ಬೇರೆ ಯಾವುದೇ JCB ಪಕ್ಷದ ಬಗ್ಗೆ ನೀವು ನಾಲ್ಕು ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆನೋ ಯಾವುದೋ ಒಂದು ಪಕ್ಷದ ಬಗ್ಗೆನೋ ನೀವು ಹೇಳಿದ್ರೆ ಇವನು ಕಳ್ಳನ್ ಮಗ, ಗುಲಾಮ, ಜಾತಿವಾದಿ, ಇನ್ನೊಂದೇನೋ ಅಂದ್ಕೊಂಡು ನಿಮಗೆ ಬ್ರ್ಯಾಂಡ್ ಮಾಡ್ತಾರೆ. ಆದ್ರೆ KRS ಪಕ್ಷದ ಬಗ್ಗೆ ನಾಲ್ಕು ಒಳ್ಳೆ ಮಾತಾಡಿದ್ರೆ ಇದನಿಗೆ ಅವನದೇ ಆದಂತ ಸ್ವಂತ ಬುದ್ಧಿ ಇದೆ ಅಂತ ಜನ ನಿಮ್ಮ ಸೈನಿಕರು ನಿಮ್ಮನ್ನ ಗಮನಿಸ್ತಾರೆ. ಹಾಗಾಗಿ ದಯವಿಟ್ಟು KRS ಪಕ್ಷದ ಬಗ್ಗೆ ಒಳ್ಳೆ ಮಾತಾಡಿ KRS ಪಕ್ಷ ಸೇರಿ. ಇವತ್ತು ಇಲ್ಲಿ ನಾವು ಏನು ವಿವಿ ರೋಡ್ ಅಲ್ಲಿ ಇದ್ದೀವಿ. KRS ಪಕ್ಷ ಸೇರಬೇಕು, ಡೊನೇಷನ್ ಕೊಡಬೇಕು, ಬೆಂಬಲಿಸಬೇಕು ಅನ್ನುವಂಥವ್ರು ನಮ್ಮ ಪಕ್ಷದ ಸೈನಿಕರು ಏನಿದ್ದಾರೆ, ಹಳದಿ ಮತ್ತು ಕೆಂಪು ಟಿ ಶರ್ಟ್ ಹಾಕೊಂಡಿರುವಂತಹ ಸೈನಿಕರು, ಅವರನ್ನ ಬಂದು ಸಂಪರ್ಕ ಮಾಡಿ, ಜೊತೆಗೆ ನೀವು ಅವರಿಗೆ ಪಕ್ಷ ಸೇರ್ತಿರೋ ಅಥವಾ ಡೊನೇಷನ್ ಕೊಡ್ತಿರೋ ಹೇಳಿ. ಇದೇ ಜಾಗದಲ್ಲಿನೇ ಆನ್ಲೈನ್ ಅಲ್ಲಿ ನಾವು ಮೆಂಬರ್ಶಿಪ್ ಮಾಡಿಸ್ತೀವಿ. ಯಾವುದೋ ಇನ್ನೆಲ್ಲೋ ತಗೊಂಡು ಹೋಗೋದಲ್ಲ, ಇಲ್ಲೇನೆ ಮೆಂಬರ್ಶಿಪ್ ಮಾಡಿಸಲಾಗುತ್ತೆ. ದಯವಿಟ್ಟು KRS ಪಕ್ಷವನ್ನ ಸೇರಿ ನೀವು ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ರಾಜ್ಯಾದ್ಯಂತ 6ನೇ ತಾರೀಕಿನಿಂದ ಆರಂಭಿಸಿ ಇವತ್ತು ಐದನೇ ದಿನ ರಾಜ್ಯಾದ್ಯಂತ 3 ತಂಡಗಳು ಅಭಿಯಾನ ಮಾಡ್ತಾ ಇವೆ. ಇವತ್ತಿಗೆ 15 ಜಿಲ್ಲೆಗಳಾಗಿದೆ ಅಲ್ವಾ? 15 ಜಿಲ್ಲೆಗಳು ಇವತ್ತು KRS ಪಕ್ಷದ ಈ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅಭಿಯಾನವನ್ನ ಈಗಾಗಲೇ 15 ಜಿಲ್ಲೆಗಳಲ್ಲಿ ಇವತ್ತಿಗೆ ಮುಗಿಸಲಾಗಿದೆ. ಇನ್ನು 15 ಜಿಲ್ಲೆಗಳಲ್ಲಿ ಮುಂದಿನ 4-5 ದಿನಗಳ ಕಾಲ ಈ ಅಭಿಯಾನ ನಡೆಯುತ್ತೆ. ಈ ಫೇಸ್ಬುಕ್ ಲೈವ್ ನೋಡ್ತಿರುವಂತವರು, ವಿಡಿಯೋ ನೋಡ್ತಿರುವಂತವರು ದಯವಿಟ್ಟು ನಿಮ್ಮೂರಿಗೆ KRS ಪಕ್ಷದ ಈ ಅಭಿಯಾನ ಬಂದಾಗ ಧೈರ್ಯವಾಗಿ ಹೋಗಿ. ನೀವು ಯಾರಿಗೂ ತಲೆ ಬಾಗಬೇಕಾಗಿಲ್ಲ, ಅಲ್ಲಿ ಹೋದ್ರೆ ಏನ್ ಅಂದ್ಕೊಳ್ತಾರೋ ಅನ್ಬೇಕಾಗಿಲ್ಲ. ಧೈರ್ಯ ಮತ್ತು ಘನತೆಯಿಂದ ಹೋಗಿ ನೀವು KRS ಪಕ್ಷ ಸೇರಿ ಅಂತ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಈ ನಮ್ಮ ಮಾತುಗಳನ್ನ ಅಥವಾ ಲೈವ್ ಅನ್ನ ನೋಡ್ತಾ ಇರುವಂತಹ ಮತ್ತೆ ನೋಡಲಿರುವಂತಹ KRS ಪಕ್ಷದ ಸೇನಾನಿಗಳಿಗೆ ನಾಲ್ಕು ಮಾತನ್ನ ಹೇಳ ಬಯಸ್ತೀನಿ ನಾನು ಈ ಸಂದರ್ಭದಲ್ಲಿ. ನಿಮ್ಗೆಲ್ಲ ಗೊತ್ತಿದೆ ಬಂಧುಗಳೇ, ಇವತ್ತು ಭ್ರಷ್ಟ ವ್ಯವಸ್ಥೆ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಪೊಲೀಸರು ಇವತ್ತು KRS ಪಕ್ಷವನ್ನು ಹತ್ತಿಕ್ಕೋದಿಕ್ಕೆ ಏನೆಲ್ಲ ಕುತಂತ್ರಗಳು, ಪಿತೂರಿಗಳು, ಷಡ್ಯಂತ್ರಗಳು ಮಾಡಬಹುದು ಅವೆಲ್ಲ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಪೊಲೀಸರು, ಸರ್ಕಾರ ಅವರಿಗೆ ಕೊಟ್ಟಿರುವಂತಹ ಅಥವಾ ನಾವು ಅವರಿಗೆ ಕೊಟ್ಟಿರುವಂತಹ ಶಕ್ತಿಯನ್ನ ಸಮಾಜದ ಒಳಿತಿಗೆ ಅಪರಾಧಗಳನ್ನ ನಿಲ್ಲಿಸ್ತಾ ಅಶಕ್ತರ ಅಬಲರ ಜೊತೆಗೆ ನಿಲ್ಲಬೇಕಾಗಿರುವಂತಹ ಪೊಲೀಸರು ಇವತ್ತು ರಾಜ್ಯಾದ್ಯಂತ ಬಹುತೇಕ ಪೊಲೀಸರು ಇವತ್ತು ದುರಾಚಾರದಲ್ಲಿ, ಅನಾಚಾರದಲ್ಲಿ, ದಬ್ಬಾಳಿಕೆಯಲ್ಲಿ, ಕ್ರಿಮಿನಲ್ ಕೃತ್ಯಗಳಲ್ಲಿ ತೊಡ್ಕೊಂಡಿದ್ದಾರೆ. ಡ್ರಗ್ಸ್ ಮಾರೋದ್ರಲ್ಲಿ ಅವರ ಪಾಲಿದೆ, ವೇಶ್ಯಾವಾಟಿಕೆ ನಡೆಸೋದ್ರಲ್ಲಿ ಅವರ ಪಾಲಿದೆ, ಕಳ್ಳರನ್ನ ತಾನೇ ಇಟ್ಟುಕೊಂಡು ಕಳ್ಳತನ ಮಾಡಿಸುವಂತಹ ಪೊಲೀಸರು ನಮ್ಮ ರಾಜ್ಯದಲ್ಲಿದ್ದಾರೆ. ಜೂಜು ಅಡ್ಡೆಗಳಲ್ಲಿ ಅವರು ಪಾರ್ಟ್ನರ್ಗಳಾಗಿದ್ದಾರೆ. ಅದೇ ರೀತಿಯಲ್ಲಿ ಕಳ್ಳರನ್ನ ಅಕಸ್ಮಾತ್ ಯಾವುದೋ ಒಂದು ದೊಡ್ಡ ಮನೆಯಲ್ಲಿ ಕಳ್ಳತನ ಆಗಿದ್ರೆ ಕಳ್ಳರನ್ನ ಹಿಡ್ಕೊಂಡು ಬಂದು ಅಲ್ಲಿ ಕೆಜಿಗಟ್ಟಲೆ ಇರುವಂತ ಚಿನ್ನ ಬೆಳ್ಳಿಯನ್ನ ಕರಗಿಸಿ ಕೊನೆಗೆ ಕಳ್ಳತನ ಆಗಿದ್ದಂತ ಮನೆಯವರಿಗೆ 10 ಗ್ರಾಮ 20 ಗ್ರಾಮ ಮಾಡುವಂತ ಕೆಲಸವನ್ನು ನಮ್ಮ ಪೊಲೀಸರು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡ್ತಿರುವಂತ ಏಕೈಕ ಪಕ್ಷ KRS ಪಕ್ಷ ಮಾತ್ರ ಯಾವ JDS, BJP, ಕಾಂಗ್ರೆಸ್ನ ದೊಣ್ಣೆ ನಾಯಕ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಪ್ರಶ್ನೆ ಮಾಡ್ತಿರುವಂತಹ ಸೈನಿಕರು ಯಾರು? ಅದಕ್ಕಾಗಿಯೇ KRS ಪಕ್ಷವನ್ನು ಬಗ್ಗು ಬಡಿಬೇಕು ಅಂತ ಹೇಳಿ ಪೊಲೀಸರು ಇದ್ದಕ್ಕಿದ್ದಂತೆ ಸುಳ್ಳು ಕೇಸುಗಳನ್ನು ಹಾಕ್ತಾ ಇದ್ದಾರೆ. ಮೊನ್ನೆ ನಮ್ಮ KRS ಪಕ್ಷದ ಸೈನಿಕರು ಅಲ್ಲಿ ನೆಲಮಂಗಲದ ಮಾದನಾಯಕನಹಳ್ಳಿಯಲ್ಲಿ ಪೊಲೀಸರು ಅವರನ್ನ ನ್ಯಾಯ ಕೇಳೋದಕ್ಕೆ ಹೋಗಿದ್ದಂತಹ ಅವರನ್ನ ಪೊಲೀಸರು ದಬ್ಬಾಳಿಕೆ ಮಾಡಿ ಅರೆಸ್ಟ್ ಮಾಡಿದ್ದಾಗ ನಮ್ಮ ಕಾರ್ಯಾಧ್ಯಕ್ಷರಾದಂತಹ ರಘು ಜಾನಗಿರವರ ನೇತೃತ್ವದಲ್ಲಿ ಆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಏನಾಯ್ತು ಅಂತ ನೀವು ನೋಡಿದ್ದೀರಾ. ಅಲ್ಲಿ ಅಕ್ರಮವಾಗಿ ಬಂಧಿಸಿ ಕೊನೆಗೆ ನಾವು ಕೋರ್ಟಿಂದ ಬೇಲ್ ತಗೊಂಡಿದ್ದೀವಿ. ನಮ್ಗೆ ಯಾವ ಪೊಲೀಸರು ಭಯನೂ ಇಲ್ಲ. ಆದ್ರೆ ಅದೇ ಆದ ನಂತರ ಒಂದು ಹೋರಾಟಕ್ಕೆ ಅಂತ ನಾವು ಧರಣಿ ಪ್ರತಿಭಟನೆ ಅಂತ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಯಾರು ಮಾಡಿದ್ರು ಕೊಡಬೇಕು. ಆದ್ರೆ KRS ಪಕ್ಷದವರು ಮಾಡ್ತಾರೆ ಅಂದ್ರೆ ಈ ಖದೀಮ ಪೊಲೀಸರು, ಬೆಂಗಳೂರು ನಗರ ಪೊಲೀಸರು ಕೊಡ್ಲಿಲ್ಲ. ಆ ಜಾಗದಲ್ಲಿ ಇಲ್ಲದಂತ ನನ್ನ ಮೇಲೆ, ನಮ್ಮ ಕಾರ್ಯದರ್ಶಿಯಾದ ರಘು ಜಾನಗಿರಿ ಅವರ ಮೇಲೆ ಸುಳ್ಳು ಕೇಸ್ ಹಾಕಿ ಇವಾಗ ನಾವೇನ್ ನೋಡ್ತಾ ಇದ್ದೀವಿ, ಈ ನಮ್ಮ ಸಾಮಾಜಿಕ ಮಾಧ್ಯಮಗಳ ಖಾತೆಗಳನ್ನೆಲ್ಲ ಡಿಲೀಟ್ ಮಾಡಿಸೋದಕ್ಕೆ ಪೊಲೀಸರು, ಭ್ರಷ್ಟ ಪೊಲೀಸರು ಈಗಾಗಲೇ ಆದೇಶ ಮಾಡ್ಕೊಂಡಿದ್ದಾರೆ ಕೋರ್ಟ್ನಿಂದ. ಅವರಿಗೆ ಗೊತ್ತಿಲ್ಲ ಮೂರ್ಖರಿಗೆ, ಈ ಮೂರ್ಖರಿಗೆ ಗೊತ್ತಿಲ್ಲ KRS ಪಕ್ಷ ಬಟಾ ಬಯಲಿನಲ್ಲಿ ನಿಂತಿದೆ, ನಮಗೆ ಬಾಗಿಲು ಹಾಕೋದಿಕ್ಕೆ ಸಾಧ್ಯ ಇಲ್ಲ. ಯಾವ ಕಡೆ ನೋಡಿದ್ರು ನಮಗೆ ಬಾಗಿಲು ತೆಗೆದಿದೆ, ಒಂದು ಬಾಗಿಲಿಲ್ಲ ನಮಗೆ, ಒಂದು ಬಾಗಿಲಿಲ್ಲ ನಮಗೆ. ನಾವು ನಿಂತಿರುವಂತಹದ್ದು ಕುವೆಂಪು, ಬಸವಣ್ಣ, ಗಾಂಧಿ, ಅಂಬೇಡ್ಕರ್, ಬುದ್ಧ ಇವರ ಆದರ್ಶದಲ್ಲಿ ನಮಗೆ ಬಯಲೇ ನಮ್ಮ ಆಲಯ. ಹಾಗಾಗಿ ಭಯ ಪಡಬೇಡಿ ಅಂತ ನಾನು KRS ಪಕ್ಷದ ಸೈನಿಕರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅಂಜಬೇಕಾಗಿಲ್ಲ, ಅಳುಕಬೇಕಾಗಿಲ್ಲ. ಇವತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಯಾವುದೇ ತ್ಯಾಗಕ್ಕೂ ನಾವು ಸಿದ್ಧವಾಗಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಭವಿಷ್ಯ ಇರೋದಿಲ್ಲ, ಪ್ರಜಾಪ್ರಭುತ್ವ ಇರೋದಿಲ್ಲ, ಬದುಕೇ ಇರೋದಿಲ್ಲ. ಎಷ್ಟೋ ಜನಕ್ಕೆ ಕೊಂದು ಹಾಕಿಬಿಡ್ತಾರೆ ಹಾದಿ ಬೀದಿಗಳಲ್ಲಿ. ಹಾಗಾಗಿ ಇವತ್ತು ನಾವು ಮಾಡ್ತಾ ಇರುವಂತಹ ಹೋರಾಟ ಬಹಳ ದೊಡ್ಡದು. ಆದ್ರೆ ಈ ಸಂದರ್ಭದಲ್ಲಿ ಅನೇಕ ಜನರಿಗೆ KRS ಪಕ್ಷದವರಿಗೆ ಪೊಲೀಸರ ಮೇಲೆ, ಸರ್ಕಾರಿ ವ್ಯವಸ್ಥೆ ಮೇಲೆ, ಭ್ರಷ್ಟ ರಾಜಕಾರಣಿಗಳ ಮೇಲೆ ರಾಮಣ್ಣ ಸರಿ ಬಹಳ ಕೆಟ್ಟ ರೀತಿಯ ಒಂದು ಏನಂತಾರೆ, ಒಂದು ಭಾವನೆ ಬಂದಿದೆ ನಮ್ಮವ್ರಿಗೆ ಪೊಲೀಸರು ಅಥವಾ ಇನ್ನೊಬ್ಬರ ಮೇಲೆ ಬಹಳ ಕೋಪ ಬಂದಿದೆ. ನಾನು ಕೇಳ್ಕೊಳ್ಳೋದು, ದಯವಿಟ್ಟು ದ್ವೇಷ ಸೇಡಿನ ರೀತಿಯ ಯೋಚನೆ ಮಾಡಬೇಡಿ. ನನಗಾಗಲಿ, KRS ಪಕ್ಷದ ಮುಖಂಡರ ಮೇಲಾಗಲಿ, KRS ಪಕ್ಷದವರ ಮೇಲಾಗಲಿ ಸುಳ್ಳು ಕಂಪ್ಲೇಂಟ್ಗಳನ್ನ ದಾಖಲು ಮಾಡಿರುವಂತಹ ಅಥವಾ ಹಲ್ಲೆ ಮಾಡಿರುವಂತಹ, ದೌರ್ಜನ್ಯ ಮಾಡಿರುವಂತಹ ಯಾವ ಒಬ್ಬ ನೀಚನಿಗೂ ಇಲ್ಲಿ ತನಕ ಒಳ್ಳೇದಾಗಿಲ್ಲ. ನಮ್ಮ ಮೇಲೆ ಸುಳ್ಳು ದೂರುಗಳನ್ನು ದಾಖಲಿಸಿದಂತವರು ಎಂತೆಂತಹ ನರಕ ಯಾತನೆ ಅನುಭವಿಸಿದ್ದಾರೆ, ಅವಮಾನ ಅನುಭವಿಸಿದ್ದಾರೆ ಅಂತ ನೀವು ನೋಡಿದ್ದೀರಾ. ಅದು ಪಾಂಡವಪುರದಲ್ಲಿರ್ಬೋದು, ಹೊಳೆನರಸೀಪುರದಲ್ಲಿರ್ಬೋದು, ಶಿಗ್ಗಾವಿಲಿರ್ಬೋದು. ನಮ್ಮ ಮೇಲೆ ದಾಳಿ ಮಾಡಿದಂತವರಿಗೆ ಪ್ರಕೃತಿ ಹಾದಿ ಬೀದಿಯಲ್ಲಿ ಅವಮಾನ ಮಾಡಿದೆ. ಈ ಪ್ರಕೃತಿನೇ ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ.
ನಾವು ಪೊಲೀಸರ ಮೇಲೆ ಸೇಡ್ ತೀರ್ಸ್ಕೊಳ್ಬೇಕು, ದ್ವೇಷ ಸಾಧಿಸಬೇಕು, ಅವಮಾನ ಮಾಡಬೇಕು ಅನ್ನೋದು ಬೇಕಾಗಿಲ್ಲ. ನಮ್ಮ ಕರ್ತವ್ಯ ಏನಿದೆ, ನಮ್ಮ ಪ್ರಾಮಾಣಿಕತೆ ಏನಿದೆ, ನಮ್ಮ ಜೀವನ ಪ್ರೀತಿ ಏನಿದೆ, ಅದನ್ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇರೋಣ. ಯಾವುದೇ ಕಾರಣಕ್ಕೂ ಪೊಲೀಸರು ನಮ್ಮ ಅಣ್ತಮ್ಮಂದ್ರೆ, ಸರ್ಕಾರಿ ನೌಕರರು ನಮ್ಮ ಅಣ್ತಮ್ಮಂದ್ರೆ, ಜೈಲಲ್ಲಿರೋರು ನಮ್ಮ ಅಣ್ತಮ್ಮಂದ್ರೆ, ನ್ಯಾಯಾಧೀಶರು ನಮ್ಮ ಅಣ್ತಮ್ಮಂದ್ರೆ, ಅವರಿಗೆ ಸದ್ಬುದ್ಧಿ ಬರಲಿ, ಸದ್ವಿಚಾರಗಳು ಅವರ ಗಮನಕ್ಕೆ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ, ಆದರೆ ಯಾವುದಕ್ಕೂ ಅಂಜದೆ ಅಳುಕದೆ ಹೆಜ್ಜೆಯನ್ನ ಹಿಂದಿಡದೆ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇರೋಣ. ಬರೀ ಪೊಲೀಸರು ನಮ್ಗೆ ಹಿಂಗ್ ಮಾಡ್ಬಿಟ್ರು, ಪೊಲೀಸರು ಹಿಂಗ್ ಮಾಡ್ಬಿಟ್ರು, ಪೊಲೀಸರು ನಮ್ಗೆ ಅವಮಾನ ಮಾಡಿದ್ರು, ಪೊಲೀಸರು ನಮ್ಮನ್ನು ಹೊಡೆದ್ರು, ಪೊಲೀಸರು ನಮ್ ಫೋನ್ ಕಿತ್ಕೊಂಡ್ರು, ಪೊಲೀಸರು ನಮ್ ಕೇಸ್ ಹಾಕಿದ್ರು, ತಲೆನೇ ಕೆಡಿಸ್ಕೋಬೇಡಿ. ಇವತ್ತು ತಾನೇ ಕೋರ್ಟಿಂದ ಮಧ್ಯಾಹ್ನ ಕೋರ್ಟ್ ಮುಗಿಸ್ಕೊಂಡು ನಾನು ಬಂದಿದ್ದೀನಿ ಬೆಂಗಳೂರಿಂದ. 10.5 ವರ್ಷದ ಹಿಂದಿನ ಕೇಸ್ ಅದು. 10.5 ವರ್ಷದ ಹಿಂದಿನ ಕೇಸ್ ಈಗಲೂ ನಡೀತಾ ಇದೆ. ತಲೆ ಕೆಡಿಸ್ಕೋಬೇಡಿ. ಆದರೆ ಸರಳವಾಗಿ ಸಹಜವಾಗಿ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ದ್ವೇಷ ಅಥವಾ ಏನು ಸೇಡು ತೀರಿಸ್ಕೊಳ್ಳೋದನ್ನ KRS ಪಕ್ಷದ ಸೈನಿಕರು ಮಾಡೋದಕ್ಕೆ ಹೋಗ್ಬಾರ್ದು. ನಮ್ಮ ಕೆಲಸ ಪ್ರಾಮಾಣಿಕವಾಗಿದೆ, ನ್ಯಾಯಯುತವಾಗಿದೆ, ಧರ್ಮಯುತವಾಗಿದೆ ಅಂತ ನಾವು ಭಾವಿಸ್ಕೊಂಡೇ ಇರೋದೇ ಹಾಗೆ. ಅದನ್ನ ಭಾವಿಸ್ಕೊಂಡು ನಾವು ಕೆಲಸ ಮಾಡ್ತಾ ಹೋಗೋಣ. ಕೆಲಸ ಮಾಡ್ತಾ ಮಾಡ್ತಾನೆ ನಾವು ಜನರನ್ನ ತಲುಪೋಣ. ನಾಲ್ಕು ಜನರಿಗೆ, ಅಸಹಾಯಕರಿಗೆ, ಅಬಲರಿಗೆ ನಾವು ಧೈರ್ಯವನ್ನ ಕೊಡೋಣ. ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿಸುವಂತ ಪ್ರಯತ್ನ ಮಾಡೋಣ. ಸಾಮಾಜಿಕ ನ್ಯಾಯವನ್ನ ನಮ್ಮದೇ ಸಮಯದಲ್ಲಿ, ನಮ್ಮದೇ ಆಯಸ್ಸಿನಲ್ಲಿ ನಾವು ಸಾಕಾರ ಮಾಡಿಕೊಳ್ಳೋಣ. ನಮ್ಮ ವಿರುದ್ಧವಾಗಿ ಇರುವಂತಹ ದಾನವಿ ಶಕ್ತಿಗಳು, ರಾಕ್ಷಸಿ ಶಕ್ತಿಗಳು, ದುಷ್ಟರು, ಭ್ರಷ್ಟರು ಏನೆಲ್ಲ ನಮಗೆ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಮಾಡಿದ್ದಾರೆ, ಅವರಿಗೆ ಶಿಕ್ಷೆಯನ್ನ ನಾವು ಶಿಕ್ಷೆ ಕೊಡೋದನ್ನ ಕೆಲಸವನ್ನ ಪ್ರಕೃತಿ ಕೊಡೋಣ. ಇಷ್ಟು ಹೇಳ್ತಾ ನಮ್ಮ ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯ ಅತ್ಯುತ್ತಮ ಗಾಯಕರು, ಕಲಾವಿದರು ಆಗಿರುವಂತಹ ರಾಮಯ್ಯ, ಹುರುಗಲವಾಡಿ ರಾಮಯ್ಯ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಯಾವ್ದಾದ್ರು ಒಳ್ಳೆ ಗೀತೆ, ನಾವು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಹೋಗ್ಬೇಕು ಒಂದಷ್ಟು ಜನ, ಇನ್ನೊಂದಷ್ಟು ಜನ ಚಾಮರಾಜನಗರಕ್ಕೆ ಹೋಗ್ಬೇಕು, ನೀವು ಬಂದಿದ್ದೀರಾ. ನಿಮ್ಮ ಮಾತಿಗಿಂತ ಹಾಡು ದೊಡ್ಡದು. ಲಕ್ಷಾಂತರ ಜನರನ್ನು ನಮ್ಮ ಹುರುಗಲವಾಡಿ ರಾಮಯ್ಯ ಮುಟ್ಟಿದ್ದಾರೆ. ಹಾಗಾಗಿ ಅವರೊಂದು ಹಾಡು ಹೇಳಬೇಕು ಅಂತ ಕೇಳ್ಕೊಳ್ತಾ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಓಟು ಮಾಡಿ, ಡೊನೇಟ್ ಮಾಡಿ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ ನಮ್ಮ ರಾಮಯ್ಯ ಅವರು ಆಡೋದಕ್ಕೆ ಮೊದಲು ಯಾರಾದ್ರೂ ದಯವಿಟ್ಟು ಬಂಧುಗಳು KRS ಪಕ್ಷವನ್ನ ಸೇರ್ಬೇಕು ಅಂತಿದ್ರೆ, ಡೊನೇಷನ್ ಕೊಡಬೇಕು ಅಂದ್ರೆ ದಯವಿಟ್ಟು ಬನ್ನಿ, ಡೊನೇಷನ್ ಕೊಡಿ ಅಥವಾ ಸದಸ್ಯತ್ವ ತಗೊಳ್ಳಿ ಅಂತ ಕೇಳ್ಕೊಳ್ತಾ ರಾಮಯ್ಯ.
ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ KRS ನಾವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಿದ್ದಾಗ ನಮ್ಮೆಲ್ಲ ಹೋರಾಟಗಾರರಿಗೆ Ravi Krishna Reddy ಅವರ ಮತ್ತು ಅವರ ತಂಡದ ಸ್ಫೂರ್ತಿ ನಿಜಕ್ಕೂ ಧೈರ್ಯ ಸ್ಥೈರ್ಯವನ್ನು ನಮ್ಮೆಲ್ಲರೂ ಕೂಡ ತಂದುಕೊಟ್ಟಿದೆ. ನಿನ್ನೆ ದಲಿತ ಸಾಹಿತ್ಯ ಪರಿಷತ್ತಿಂದ, ನಾನು ದಲಿತ ಸಾಹಿತ್ಯ ಪರಿಷತ್ತಿನ ಮಂಡ್ಯ ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ, ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. BR Gavai ಅವರ ಮೇಲೆ ನಡೆದಂತ ಹಲ್ಲೆ ಪ್ರಯತ್ನವನ್ನು ಖಂಡಿಸಿ ನಾವು ಸಂಜೆ ಸರ್ಕಲ್ ಒಂದು 200 ಜನ ಸೇರಿ ಹೋರಾಟಗಾರರು ಪ್ರತಿಭಟಿಸ್ತೇವೆ. ಈ ತರದ ಹೋರಾಟಗಳನ್ನ ಮಾಡುವಾಗ ನಮಗೆ ಈ ಕೆಂಪು ಹಳದಿಯ ಟಿ ಶರ್ಟ್ಗಳು, Ravi Krishna Reddy ಅವರು ಅವರ ಪಡೆ ನಮ್ಮ ಕಣ್ಣೆದುರಿಗೆ ಬರ್ತಾರೆ. ಹೋರಾಟ ಅಂದ ತಕ್ಷಣ ಹೋರಾಟಕ್ಕೆ ಮತ್ತೊಂದು ಹೆಸರೇ KRS ಪಕ್ಷ ಅನ್ನುವಂಥ ನನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಆ ಧೈರ್ಯ ನಿಮ್ಮೆಲ್ಲರಿಗೂ ಕೂಡ ಇದೆಯಲ್ಲ, ಅದು ನಮ್ಮಂತರಿಗೂ ಕೂಡ ಆ ಧೈರ್ಯ ಪಾಸಾಗಿ ಬೇರೆ ಬೇರೆ ಒಳ್ಳೆಯ ಮನಸ್ಸುಗಳಿಗೂ ಆ ಧೈರ್ಯ ಪಾಸಾಗಲಿ, KRS ಪಕ್ಷದ ಬಳಗ ಹೆಚ್ಚಾಗಲಿ ಎನ್ನುವಂತ ಆಶಯವನ್ನು ವ್ಯಕ್ತಪಡಿಸ್ತಾ, ನಾನು ನಮ್ಮ ದೇವರಾಜ ಕೊಪ್ಪ ಇವರು ಪತ್ರಕರ್ತರು, ಬರಹಗಾರರು, ನಮ್ಮ ದಲಿತ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿಗಳು, ಅವರು ನಾವು ಅಲ್ಲಿದ್ದು Ravi Krishna Reddy ಅವರು ಮಾತಾಡ್ತಾ ಇರುವಂಗದಲ್ಲ ಅಂತೇಳಿ ಅವ್ರು ಮೈಕ್ ಹಾಕಿದ್ದಾರೆ ಅಂತ, ನಾವು ನೀವು ಕಾಣ್ಲಿಲ್ಲ, ಮೈಕ್ ಹಾಕಿದ್ದಾರೆ ಅಂತ ನಾವು ಸುಮ್ಮನೆ ಆದ್ವು, ಜಾತ ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ನೀವು BV road ಅಂದ್ರಿ ಮಾತನಾಡ್ತಾ, ಓ ಇಲ್ಲೇ ಇರ್ಬೇಕು, BV road ಅಂತ ಹೆಸರು ಹೇಳ್ತಿದ್ದಾರೆ ಅಂತ. ಆಮೇಲೆ ಮುಂದೆ ನಡ್ಕೊಂಡು ಬಂದ್ವಿ. ಈ ಸಂದರ್ಭದಲ್ಲಿ ಹೊಸ ನಾಡೊಂದನ್ನ ಕಟ್ಟುತ್ತೇವೆ ಅನ್ನುವಂಥ ಶಪಥವನ್ನ ಮಾಡಿರುವಂತ KRS ಪಕ್ಷದ ಸೇನಾನಿಗಳು ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕನಸಿನ ಕರ್ನಾಟಕ, ನಮ್ಮ ಕನಸಿನ ಭಾರತವನ್ನು ನಾವು ಕಟ್ಟೋದಕ್ಕೆ ಮುಂದಾಗೋಣ ಅಂತೇಳಿ ಸತೀಶ್ ಕುಲಕರ್ಣಿ ಅವರ ಕಟ್ಟುತ್ತೇವ ನಾವು ಕಟ್ಟುತ್ತೇವ, ಹೊಸ ನಾಡೊಂದನ್ನು ಕಟ್ಟುತ್ತೇವ ಅಂತ ಆಶಯವನ್ನ ಈ ಗೀತೆಯೊಂದಿಗೆ ನಾವು ಹೇಳೋಣ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೇ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೇ ಕಟ್ಟುತ್ತೇವ, ಓಡದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೇ ಕಟ್ಟುತ್ತೇವ, ಓಡದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಜಾತಿಯಿಲ್ಲದ ಭೀತಿಯಿಲ್ಲದ ನಾಡ ಕಟ್ಟುತ್ತೇವ, ಜಾತಿಯಿಲ್ಲದ ಭೀತಿಯಿಲ್ಲದ ನಾಡ ಕಟ್ಟುತ್ತೇವ, ಕುಲಮತವಿಲ್ಲದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ, ಇವೆಲ್ಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಇವೆಲ್ಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೇ ಕಟ್ಟುತ್ತೇವ, ಓಡದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ, ನಾವು.
ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಗೋರಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಮೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ,
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ, ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ, ನಮ್ಮ ಬಾಳಿನ ರಕ್ತದಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ, ಸಮತೆ ಮಮತೆಯ
ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ,
ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ,
ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ.
ಆ ಮನಸ್ಸಿಂದ ಈ ಮನಸ್ಸಿಗೆ ಸೇತು ಕಟ್ಟುತ್ತೇವ, ನಾವು ಸೇತು ಕಟ್ಟುತ್ತೇವ, ಸೇತು ಕಟ್ಟುತ್ತೇವ, ನಾವು ಸೇತು ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಮಂಡ್ಯದ ಬಂಧುಗಳೇ, ಉರುಳುವಾಡಿ ರಾಮಯ್ಯನವರು ಇದೇ ಮಂಡ್ಯ ಜಿಲ್ಲೆಯವರು, ತಾಲೂಕು ಮದ್ದೂರು ತಾಲೂಕಿನವರು, ನಮ್ಮ ಲಿಂಗೇಗೌಡ ತಾಲೂಕಿನವರೇನೆ ಅವರು, ಇವರೆಲ್ಲ ಒಂದೇ ತಾಲೂಕಿನವರು. ರಾಜ್ಯಾದ್ಯಂತ ಹೆಸರುವಾಸಿ ಆಗಿರುವಂತಹ ಕಲಾವಿದರು, ಹಾಡುಗಾರರು ಅವರು. ಮತ್ತೆ ಇನ್ನೊಬ್ಬರು ಹೆಣ್ಮಗಳು ಮಂಜುಳಾ. ಇವರು ಸಾವಿರಾರು ಕಾರ್ಯಕ್ರಮಗಳನ್ನ ಕೊಟ್ಟಿರ್ಬೇಕು ಅಲ್ವಾ ರಮಣ?
ರಾಜ್ಯಾದ್ಯಂತ ಸಾವಿರಾರು ಕಾರ್ಯಕ್ರಮಗಳನ್ನ, ವಿಶೇಷವಾಗಿ ಕ್ರಾಂತಿಗೀತೆಗಳನ್ನ, ಭಾವಗೀತೆಗಳನ್ನ ಹಾಡಿ ವಿಶೇಷವಾಗಿ ಹೋರಾಟದ ಕಾರ್ಯಕ್ರಮಗಳಲ್ಲಿ ಸಾವಿರಾರು ಜನರಿಗೆ ಸ್ಫೂರ್ತಿ ಮತ್ತು ಚೈತನ್ಯವನ್ನ ಕೊಟ್ಟಿರುವಂತವರು ಇವತ್ತು ಅವರೇ ಹೇಳಿದಾಗ ಯಾವುದೋ ಒಂದು ಮನಸ್ಸಿನ, ಆ ಮನಸ್ಸಿಂದ ಈ ಮನಸ್ಸಿಗೆ ಸೇತು ಕಟ್ಟೋದಕ್ಕೆ ಇವತ್ತು ಅಲ್ಲೆಲ್ಲೋ ಹೋಗ್ತಿದ್ದವರು ಇಲ್ಲಿ ಬಂದು ನಮ್ಮ ನಿಮ್ಮ ಮನಸ್ಸುಗಳ ಮಧ್ಯೆ ಒಂದು ಸೇತು ಆಗುವಂತಹ ಒಂದು ಭಾವವನ್ನ ಇಲ್ಲಿ ಹುಟ್ಟಿಸಿದ್ದಾರೆ. ಹುರುಗಲವಾಡಿ ರಾಮಯ್ಯ ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಅವರು ಸದಾ ಹೋರಾಟಗಾರರ ಹೋರಾಟದ ಜೀವಗಳ ಜೊತೆಗೆ ಇರ್ತಾರೆ ಮತ್ತು ನಾವು ಸಹ ಅವರ ಮುಂದಿನ ಹೋರಾಟಗಳು ಅಥವಾ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಇನ್ನೂ ಹೆಚ್ಚಿನ ಕೀರ್ತಿ ಮತ್ತು ಯಶಸ್ಸನ್ನ ನಮ್ಮ ರಾಮಯ್ಯ ಹುರುಗಲವಾಡಿ ರಾಮಯ್ಯನವರು ಪಡ್ಕೊಳ್ಳಿ. ರಾಮಯ್ಯನ ರಾಮಣ್ಣನ, ನಾವು ರಾಮಣ್ಣ ಅನ್ನೋದು ಇಷ್ಟ ನಮ್ಗೆ, ಎರಡನ್ನೂ ಅಂತೀವಿ. ಸೊ ಹಾಗಾಗಿ ನಿಮ್ಮದೇ ಜಿಲ್ಲೆಯವರು ಅವರನ್ನ ಪ್ರೀತಿಸಿ ಮತ್ತೆ ಅಭಿಮಾನಿಸಿ ಅಂತ ನಾನು ಮತ್ತೊಮ್ಮೆ ಎಲ್ರಿಗೂ ಕೇಳ್ಕೊಳ್ತಾ, ಇಲ್ಲಿ ಯಾರೆಲ್ಲ ಸದಸ್ಯರಾಗಬೇಕು ಅಂತಿದ್ರು ದಯವಿಟ್ಟು ಸದಸ್ಯತ್ವ ತಗೊಳ್ಳಿ. ನಮ್ಮ ಮತ್ತೆ ಮುಂದಿನ ಚಾಮರಾಜನಗರಕ್ಕೆ ನಮ್ಮ ತಂಡ ಹೋಗ್ತಾ ಇದೆ. ಇದಾದ್ಮೇಲೆ ಅವ್ರಿಗೂ ಸಹ ಈ ಅಭಿಯಾನದಲ್ಲಿ ನಾನು ಯಶಸ್ಸನ್ನ ಕೋರ್ತಾ, ನಮ್ಮ ರಘು ಜಾಣಗೆರೆ ಅವರು ಸಹ ಕಾರ್ಯಾಧ್ಯಕ್ಷರು ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮ್ ಜೊತೆ ಕೂಡ್ತಾರೆ. ಎಲ್ಲ ಧೈರ್ಯವಾಗಿ ಮಾಡಿ. ರಾಜ್ಯದ ಲಕ್ಷಾಂತರ ಜನ, ಈಗಾಗಲೇ ನಾನು ಹೇಳಿದ ಹಾಗೆ ಪ್ರತಿ ದಿವಸ ನೂರಾರು ಜನ ಸದಸ್ಯತ್ವ ತಗೊಳ್ತಾ ಇದ್ದಾರೆ. ಹತ್ತಾರು ಸಾವಿರ ರೂಪಾಯಿ ಜನರ ಪಕ್ಷ ಇದು, ಜನರ ಮಾಲೀಕತ್ವದಲ್ಲಿರಬೇಕು ಅಂತ ದೇಣಿಗೆ ಕೊಡ್ತಾ ಇದ್ದಾರೆ. ಆ ಎಲ್ಲ ಒಳ್ಳೆಯ ಮನಸ್ಸುಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ. ನಮಸ್ಕಾರ, thank you.
ನಾವು ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಒಂದು ಟೀ ಕಾಫಿ ಕುಡಿಬೋದಿತ್ತು. ಇಲ್ಲ ಇದು ಯಾರಿದ್ರೆ ಸ್ವಲ್ಪ ಕಾಫಿ ಟೀ ಕೊಟ್ಟು ಕಳಿಸಿ. ಇಲ್ಲ ಇಲ್ಲ ನಾವು ಹೋಗಿ, ಇಲ್ಲ ಇಲ್ಲ ನಾವು ಸ್ವಲ್ಪ ಲಿಂಗೇಗೌಡರ ಮನೆಗೆ ಹೋಗ್ಬಿಟ್ಟು ಹೋಗ್ಬೇಕು, ಒಂದ್ 2 ನಿಮಿಷ ಲೇಟ್ ಆಗ್ಬಿಡುತ್ತು, ತುಂಬಾ ದೂರ ಹೋಗ್ಬೇಕು. ನಾಗರಾಜು.